ಇಟ್ಕೊಂಡು ಬಂದಿದ್ದೀರಾ ಅಂದ್ರೆ ಸಾಮಾನ್ಯ ನಿರ್ಮಾಪಕರು ಆಗ್ಬೇಕು ಅಂತ ಸ್ವಲ್ಪ ಯಂಗ್ ಏಜ್ ಅಲ್ಲಿ ಬರ್ತಾರೆ. ನಿಮ್ಮ ನೀವು ನಿಮ್ಮ ಮಗ ನೆಕ್ಸ್ಟ್ ಲೆವೆಲ್ಗೆ ಹೋದ್ಮೇಲೆ ಬಂದಿದ್ದೀರಾ. ಸೊ ಈ ಹಂತದಲ್ಲಿ ನಿಮ್ಮ ಕನಸುಗಳೇನು, ನಿಮ್ಮ ಆಸೆಗಳು?
ನೆಕ್ಸ್ಟ್ ಲೆವೆಲ್ ಅವಂದಾಯ್ತು, ನಮ್ಮದೇನು ಅದು ಅವಂದು. ಯಾವತ್ತೂ ನೀವು ಒಂದು ತಿಳ್ಕೊಳ್ಳಿ, ನಿಮಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಯಾವತ್ತೂ ಮಕ್ಕಳನ್ನ ಇಂಡಿಪೆಂಡೆಂಟಾಗಿ ಬೆಳೆಸ್ಬೇಕು.
ಆಗಿದೆ ಮ್ಯಾಮ್. ಹಾ,
ನಾನಿದ್ದೀನಿ, ನಮಗೆ ಹಳೆ ಕಾಲದವ್ರು ಏನು ಹೇಳ್ಕೊಡೋರು, ನಿನಗೆ ಮದುವೆ ಆಗುತ್ತೆ, ಗಂಡ ಬರ್ತಾರೆ, ಮಕ್ಕಳಾಯ್ತಾರೆ, ಒಂದು ಯಾವಾಗಲೂ ಡಿಪೆಂಡೆನ್ಸಿ ಹೇಳ್ಕೊಡ್ತಾ ಇದ್ರು. ಅದು ಹೇಳ್ಕೊಡ್ಬಾರ್ದು. ನಾವೀಗ ಇತ್ತೀಚಿನ ದಿನಗಳಲ್ಲಿ ನೋಡಿರೋದು ಹೆಣ್ಮಕ್ಳು ಹೆವಿ ಸ್ಟ್ರಾಂಗ್ ಇರ್ತಾರೆ. ಜೊತೆಗೆ ನೀವು ಎಷ್ಟು ಮಾಡಿರೋದು ಎಲ್ಲ ಓಕೆ, ನನಗೆ ಎಷ್ಟು ದುಡ್ಡು ಕೊಡ್ತಾನೆ ಎಲ್ಲ ಕೊಡ್ತಾನೆ, ಬಟ್ ನನಗೆಲ್ಲ ಒಂದು ಕಡೆ ಏನೋ ಇವಾಗ ಒಂದು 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 ಏನು ಹೇಳ್ತಾರೆ ಅದಕ್ಕೆ, ಅಲ್ಲಿ ತಪ್ಪಾಗ್ತಿದೆ ಅಂದಾಗ ಎಷ್ಟು ಹೇಳಿ ಮಾಡ್ಸೋಕ್ಕಾಗಲ್ಲ. ಅದನ್ನ ನನ್ನ ಇಚ್ಛೆಯಿಂದ ಮಾಡಬೇಕು ಅಂತ ನಾನೇ ಬರಬೇಕು. ಈಗ ನನಗೆ ಪ್ರೊಡಕ್ಷನ್ ಹೌಸಲ್ಲಿ ಏನೋ ಮಾಡಬೇಕು ಅಂದರೆ Yash ಮಾಡ್ತಾನೆ, ಅದು ಅವ್ನ ಟೇಸ್ಟಿಗೆ ಮಾಡ್ತಾನೆ, ನಂದೊಂದು ಟೇಸ್ಟ್ ಇರುತ್ತೆ. ಈಗ ಚಿಕ್ಕ ಆರ್ಟಿಸ್ಟ್ ಬರ್ತಾ ಇರ್ತಾರೆ, ಒಂದು ಯಾರಿಗೋ ಕೆಲಸ ಇಲ್ಲ ಅಂತಿರ್ತಾರೆ, ಆ ಥರದ್ದೆಲ್ಲ ಮಾಡುವಾಗ ನನ್ನದೇ ದುಡ್ಡಿಂದ ಬರ್ಬೇಕು ನಾನು.
ಅದೇ ಆ ಥರ ಆಸೆಗಳನ್ನು ಹೇಳ್ಬೋದಾ ಅಂತ ನಿಮ್ಮ ಕನ್ಸು ಅಂದ್ರೆ ಹೊಸಬ್ರಿಗೆ ಅವಕಾಶ ಕೊಡ್ಬೇಕು.
ಅದೇ ಆಸೆ, ಅದೇ ಆಸೆ ಸಿಂಪಲ್ಲು. ಹೌದು, ಹೊಸಬ್ರಿಗೆ ಅಂದರೆ ಏನು ಗೊತ್ತಾ, ಹೊಸಬ್ರಲ್ಲಿ ಟ್ಯಾಲೆಂಟೆಡ್. ಹೊಸಬ್ರು ಅಂದ್ರೆ ಸೀದಾ ಮನೆಯಿಂದ ಬಂದು ನಾನು ಬಂದು ಆ್ಯಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್
ಈಗ ತುಂಬ ಟ್ಯಾಲೆಂಟೆಡ್ ಇದ್ದು ಸಫರ್ ಮಾಡ್ತಾ ಇದ್ದಾರೆ, ಇಂಡಸ್ಟ್ರೀಲಿ ಇದ್ದಾರೆ, ಎಲ್ಲ ಫೀಲ್ಡಲ್ಲಿ ಇರ್ತಾರೆ. ಬಟ್ ನಮ್ಗೆ ಏನಂದ್ರೆ ಸಿನಿಮಾ ಫೀಲ್ಡನ್ನು ನಾವು ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ನೋಡಿದ್ದೀವಿ ಹತ್ತಿರದಿಂದ, ತಪ್ಪು ಯಾವುದು ಸರಿ ಯಾವುದು, ಯಾರು ಕಲಾವಿದರು ಯಾರು ಕಲಾವಿದರಲ್ಲ ಅಂತ.
ಹ್ಮ್
ಬಟ್ ಎಲ್ಲ ಒಂದು ಕಡೆ ನಮಗೂ ಬರುತ್ತಲ್ಲ ಹಣ, ಇದರಿಂದ ಚೆನ್ನಾಗಾದರೆ ಬಂದೇ ಬರುತ್ತೆ, ಹಣ ಬರದೆ ಎಲ್ಲೂ ಹೋಗಲ್ಲ. ಬಟ್ ಮಾಡೋಣ, ಯಾಕೆ ಮಾಡಬಾರ್ದು, ಇವತ್ತು ನಮ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ ದೇವರು ಅಂತ ಅಷ್ಟೇ. ಆಮೇಲೆ ನಾನು ತೋಟದ ಫೀಲ್ಡಲ್ಲೂ ಚೆನ್ನಾಗೇ ಮಾಡಿದ್ದೀನಿ, ತೋಟ ಕಾಡನ್ನು ನಾಡು ಮಾಡಿದ್ದೀನಿ ನಾನು. ಎಲ್ಲರೂ ಹೇಳ್ತಾರೆ ನೀವು ಬಂದಮೇಲೆ ಈ ರೋಡಿಗೆ ಕಳೆ ಬಂತು, ನಮ್ಮ Yash ನು ತುಂಬ ಖರ್ಚು ಮಾಡಿಕೊಟ್ಟಿದ್ದಾನೆ, ದುಡ್ಡು ಕೇಳಿದೆಲ್ಲ ಕೊಡಿಸಿದ್ದಾನೆ. ಬಟ್ ಕೊಡ್ಸೋದು ಬೇರೆ, ಆ ಕಾಡಲ್ಲಿದ್ದು ಮಾಡೋರು ಯಾರಿದ್ದಾರೆ ಅಂತ ಎಲ್ಲರೂ ಹೇಳೋದು.
ಹ್ಮ್
ಅಂದರೆ ಎಲ್ರಿಗೂ ಶೋಕಿ ಇರುತ್ತೆ, ಫಾರಿನ್ಗೆ ಹೋಗಬೇಕು, ನಾನು ಡ್ರೆಸ್ ಹಾಕೋಬೇಕು, ನಾನು ಕಾರಲ್ಲಿ. Yash ನನಗೆ ಕಾಸ್ಟ್ಲಿದೊಂದು ಕಾರ್ ಕೊಡಿಸಿದ್ದ, ಏನದು ಇತ್ತೀಚೆಗೆ ಬಂತು ಅದ್ರ ಹೆಸರು ನನಗೆ ಯಾವುದೋ L fire ಕೊಡಿಸಿದ್ದ ಬ್ಲ್ಯಾಕಲ್ಲಿ.
Hellfire.
ನಾನು ಫಸ್ಟು ತೊಗೊಂಡೋಗಿದ್ನ ಅಂತ ಜಗಳ ಮಾಡಿ ಕೊಟ್ಟು ಕಳಿಸ್ದೆ, ತಗೋಗಿದ್ನ ನಾನು ಬೇಡ, ಅದ್ರಲ್ಲಿ ಇಳಿದ್ರೆ ನನ್ನೇ ನೋಡ್ತಾರೆ, ಶೋ ಆಫ್ ಆಗುತ್ತೆ, ಎತ್ಕೋ ಹೋಗು ಎತ್ಕೋ ಅಮ್ಮ ಆರಾಮಾಗಿರಮ್ಮ, ಇಟ್ಕೊಳ್ಳಮ್ಮ, ಹೋಲಿ ಬಿಡಮ್ಮ, ಅಲ್ಲಿ ನಿಂತಿರ್ಲಿ ಅಂದಿಲ್ಲ, ಎತ್ಕೋಗು, ಇಲಿ ಎಲ್ಲ ಕಚ್ಚುತ್ತೆ ಅಂತ. ಆಮೇಲೆ ಇನ್ನೂ ಯಾವುದೋ ಕಾರ್ ಕೊಡಿಸಿದ್ದೆ. ನಾನು ಸಿಂಪಲ್ಲಾಗಿ ಒಂದು ಕಾರ್ ಇಟ್ಕೋತೀನಿ, ನನಗೆ ಅದೆಲ್ಲ ಇಷ್ಟ ಇಲ್ಲ. ನನಗೆ ತುಂಬ ಖುಷಿಯಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ ಜೀವನದಲ್ಲಿ, ಬಟ್ ಇನ್ನೂ ಏನೋ ಮಾಡಬೇಕು ಅನ್ನೋದು.
ಅದೇ ಏನ್ ಮಾಡ್ಬೇಕು?
ಅದೇ ಇದರಲ್ಲಿ ಸಿನಿಮಾಲೇ ಅಚೀವ್ ಮಾಡೋಣ, ಇದರಲ್ಲೇ ಮಾಡ್ಬೋದು, ಬೇಕಾದಷ್ಟಿದೆ ಇದರಲ್ಲಿ ಮಾಡೋಕ್ಕೆ. ನೆಕ್ಸ್ಟ್ ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ಹಂಗಂದ್ಬಿಟ್ಟು ಏನೋ ತುಂಬ ದುಡ್ಡಿದೆ ಅಂತ ಅಲ್ಲ, ನೀವು ಹೆಂಗೆ ಹೋಗ್ತೀರ ಒಂದು ಮೆಟ್ಲು ಒಂದು ಮೆಟ್ಲು ಒಂದು ಮೆಟ್ಲಲ್ಲೇ ಹೋಗ್ಬೇಕು. ಅದನ್ನ
ಯಾಕೆ ನಾನು ಕೇಳ್ತಾ ಇದ್ದೀನಿ ಅಂತಂದ್ರೆ, ನಾವು Yash ಅವರನ್ನು ನೋಡ್ಕೊಂಡ್ ಬಂದಿದ್ದೀವಿ. ಅವರು ಏನಿಲ್ಲ, ಶೂನ್ಯದಿಂದ ಆ ಲೆವೆಲ್ಗೆ ಹೋದವರು. ಸೊ ಈಗ ನಿಮ್ಮನ್ನು ನೋಡ್ತಾ ಇದ್ದೀವಿ.
ನಿಮ್ಮನ್ನು ಆ ಲೆವೆಲಲ್ಲಿ ನಾವು ನೋಡ್ಬೋದಾ ಅನ್ನೋ ನಿರೀಕ್ಷೆಯಲ್ಲಿ ಕೇಳ್ತಾ ಇದ್ದೀನಿ.
ಯಾವತ್ತು ಒಂದೇನಾಗುತ್ತೆ ಗೊತ್ತಾ ಇವ್ರೆ, ಯಾವತ್ತು ಮುಂದಿಂದ ಇವತ್ತು ಹೇಳ್ಬಾರ್ದು. ಇವತ್ತು ಏನಿದೆ ಪ್ರೆಸೆಂಟ್, ಇಲ್ಲಿ ಮೆಟ್ಲು ಹತ್ತುತ್ತಿದೀವಲ್ಲ, ಇದು ನಮ್ಮದು. ಹದಿನೈದು ಮೆಟ್ಲು ಹತ್ತುತ್ತೀವಿ ಅಂದರೆ ಹತ್ತಿದ ಮೇಲೆ ಹೇಳ್ಬೇಕು ನೀವು. ಹತ್ತುತ್ತೀನಿ ಅಂದ್ಬಿಟ್ಟು ಹತ್ತದೇ ಹೋದರೆ ಅವಮಾನ. ಈಗ ಗುರಿ ದೊಡ್ಡದೇ ಇರೋದು ನಮ್ಮದು. ಹಂಗನ್ಬಿಟ್ಟು ಇವತ್ತೇ ನಾನು ಅಲ್ಲಿ ಹತ್ತುತ್ತೀನಿ, ನಾನು ಅಲ್ಲಿ ಹೋಗ್ಬಿಡ್ತೀನಿ, ಅದು ಬೇಡ. ಕೆಲಸ ಮಾತ್ರ ಗುರಿ ಇಟ್ಕೊ ಮಾಡೋಣ. ಕೆಲಸ ಅದೇ ಅದಾಗ ಅದೇ ಕರ್ಕೊಂಡು ಹೋಗುತ್ತೆ. ಶ್ರೀಕೃಷ್ಣ ಪರಮಾತ್ಮ ಕೆಲಸ ನೀನು ಮಾಡೋ ಫಲ ನಾನು ಕೊಡ್ತೀನಿ ಅಂತ ಅಷ್ಟೇ ನಮ್ಮದು, ಬೇರೆ ಎಲ್ಲ ಹೇಳೋಕ್ಕಾಗಲ್ಲ.
ಈ ಪ್ರೊಡಕ್ಷನ್ ಹೌಸ್ ಶುರು ಮಾಡಿದಾದ್ಮೇಲಮ್ಮ ಸುಮಾರು ಎಷ್ಟು ಕತೆಗಳು ಕೇಳಿದ್ರಿ?
ಇಲ್ಲ, ಇನ್ನೂ ಕೇಳಿಲ್ಲ. ಫಸ್ಟ್ ನಮ್ಮ ಕಥೆನೇ ಕೇಳಿದ್ದು ಇವ್ರದ್ದು Kothalavadi.
ಹಾ ಹಾ ಹಾ.
ಈಗ ಸುಮ್ಮನೆ ಗೊಂದಲ ಆಗುತ್ತಲ್ವ ಎಲ್ಲನೂ ಕೇಳ್ತಾ ಕೂತ್ರೆ. ಇದನ್ನು ನಾವು ನೀಟಾಗಿ ರೀಚ್ ಮಾಡಿ ನಮ್ಮ ಸಿನಿಮಾ ಜನ ಇಷ್ಟಪಟ್ಟು ಅದರಲ್ಲಿ ತಪ್ಪು ಸರಿ ಹೇಳಿ ಹೇಳ್ತಾರೆ. ತಪ್ಪು ಹೇಳ್ತಾರೋ ಸರಿ ಹೇಳ್ತಾರೋ ಆವಾಗ ನಮಗೆ ರಿಸಲ್ಟ್ ಸಿಗುತ್ತೆ. ನಾನು ಯಾವತ್ತು ಯಶಿದಾನೆ, ನಾನು ಯಶಮ್ಮ ಅನ್ನೋದನ್ನು ನನ್ನ ತಲೆಯಲ್ಲೇ ಇಟ್ಕೊಂಡಿಲ್ಲ. ನಾನು ನಿಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗುವಾಗ ನಾನು ಟೈಲರಿಂಗ್ ಮಾಡ್ತಾಯಿದ್ದೆ, ಬಟ್ಟೆ ಹೊಲಿತಾ ಇದ್ದೆ. ಎಲ್ಲರೂ ಬಂದು ಹೇಳೋರು, ಆ ಏರಿಯಾದವರೆಲ್ಲ ಬಂದು ನನಗೆ ಹೇಳೋರು, ಏನು ನೀನು ಸುಮ್ಮನೆ ಇರೋದೇ ಇಲ್ಲ, ನೀನೇನೋ ಮಾಡ್ತಿರ್ತೀಯ, ನಿಮ್ಮ ಯಜಮಾನ್ರು ಒಳ್ಳೆ ಕೆಲಸದಲ್ಲವರು, ನಿನಗೆ ಎಲ್ಲ ಇದೆ, ಯಾಕೆ ಯಾಕೆ ಅಂತ ಹೇಳೋರು. ಬಟ್ ನಂದೇನು ಅಂತ ನಾನು ಸ್ಟಿಚ್ ಮಾಡ್ತಾಯಿದ್ದೆ. ಬಟ್ ಅದು ನನಗೆ ಖುಷಿ ಕೊಡುತ್ತೆ, ನಾನು ಖುಷಿ ಕೆಲಸ ಮಾಡ್ತಾಯಿದ್ದೀನಿ. ಹಂಗನ್ಬಿಟ್ಟು ಏನೋ ಶೋ ಆಫ್ ಅಲ್ಲ, ಕಷ್ಟಪಟ್ಟು ಕೆಲಸ ಮಾಡಬೇಕು. ನಮ್ಮ ನಮ್ಮ ಕೈಲಿ ಆದರೆ ಎಲ್ಲ ಮಾಡ್ಬೋದಲ್ಲ. ನಾನು ಇವತ್ತು ನಾನೇ ಮನೆ ಕೆಲಸ ಮಾಡ್ತೀನಿ, ನಾನೇ ಮನೆ ಒರೆಸ್ತೀನಿ, ನಾನೇ ಎಲ್ಲ ಮಾಡ್ತೀನಿ. ಆ ಕೆಲಸದವ್ರು ಇಟ್ಕೋಬೋದು ಅನ್ನೋದಲ್ಲ, ಅದು ನಮಗೆ ಖುಷಿಯಾಗಿರೋಕ್ಕೆ ನಮ್ಮ ಕೆಲಸ ನಾವೇ ಮಾಡಬೇಕು.
ಈಗ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಸರಿ, ಬಿಸ್ನೆಸ್ ವಿಷಯದಲ್ಲೆಲ್ಲ ಹೇಗಿದೆ ನಿಮ್ಗೆ? ಈಗ ಏನಾದ್ರು ಕಾಲ್ಸ್ ಬಂದಿದೆ ಅಥವಾ ಆಲ್ರೆಡಿ ಬಿಸ್ನೆಸ್ ಮಾಡಿದ್ದೀರಾ ಹೇಗೆ ಅಂತ? ನಾನ್ ಥಿಯೇಟ್ರಿಕಲ್ ನಾನ್ ಥಿಯೇಟ್ರಿಕಲ್ ಓಕೆ.
ಬರ್ತಾ ಇದೆ ಬರ್ತಾ ಇದೆ ನನಗೆ ಅರ್ಜೆಂಟ್ ಇಲ್ಲ ಅದ್ರ ಬಗ್ಗೆ. ಈಗ ಬಿಸ್ನೆಸ್ಸು ಬರುತ್ತೆ, ಎಲ್ಲೂ ಹೋಗಲ್ಲ. ಬಟ್ ಇದೇ ಪಿಕ್ಚರಲ್ಲಿ ಬಂದ್ಬಿಡುತ್ತೆ, ಇದರಲ್ಲೇ ದುಡ್ಡು ಬಂದ್ಬಿಡುತ್ತೆ ಅಂತ ನಾನು ಹೇಳ್ತಿಲ್ಲ.
ಹ್ಞೂ
ಬಟ್ ದುಡ್ಡು ಬೇಕು ನನಗೆ, ಏನಂತ ದುಡ್ಡು ಬೇಡ ಅಂತಲ್ಲ, ಬಿಸ್ನೆಸ್ ಬರ್ತಾ ಇದೆ.
ಅಂದರೆ ಈಗ ಒಂದು ರೂಪಾಯಿ ಹಾಕಿದಾಗ ನೀವು ಯಾವುದೇ ವಿಷಯದಲ್ಲಾದರೂ, ಅಂದರೆ ನೀವು ಟೈಲರಿಂಗಿಂದ ಹೇಳ್ತಾ ಇದ್ದೀರಾ, ನೀವು ಯಾವುದೇ ವಿಷಯ ಆದರೂ ಅದರಿಂದ ಒಂದು ನಿರೀಕ್ಷೆ ಇಟ್ಕೊಳ್ಳದೆ ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ಒಂದು ರೂಪಾಯಿ ಹಾಕಿದ್ದೀನಿ ಅಂತಂದರೆ ಒಂದು ರೂಪಾಯಿ ಹಾಕಿದ್ದೀನಿ ಅಂತಂದರೆ ಹ್ಞೂ
ನಾನು ತುಂಬ ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಅಲ್ಲ, ಇವತ್ತೇ ಬರಲ್ಲ ಅದು, ನಿಮ್ಗೆ ಇವತ್ತೇ ಬರಲ್ಲ. ಏನೇ ಆದರೂ ಇನ್ವೆಸ್ಟ್ಮೆಂಟು ಕಾಯಬೇಕು.
ಅಲ್ಲ, ಈಗಿನ ಮಾರ್ಕೆಟ್ ನೀವು ಎಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಈವನ್ ಸ್ಟಾರ್ ಸಿನಿಮಾಗಳನ್ನೇ ಬೈ ಮಾಡೋದಕ್ಕೆ ಸ್ಯಾಟಲೈಟ್ ಅವರಾಗಿರ್ಬೋದು, ಓ ಟಿ ಟಿ ಅವರಾಗಿರ್ಬೋದು.
ಇಲ್ಲ ನಿಮಗೆ ಅದು ಅದನ್ನು ಒಂದನ್ನು ಬಿಡ್ಬೇಕು ನಾವು.
ಹ್ಞೂ
ಎಲ್ಲ ನೆಗೆಟಿವ್ ಭಯ ಬಿಟ್ಟರೆ ಎಲ್ಲ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಸರಿ,
ಇವಾಗ ನಾನು ಹಾಕಿದ್ದೀನಿ ಅಂದ್ಕೊಳ್ಳಿ, ಒಂದು ವೇಳೆ ಬರಲಿಲ್ಲ ಅಂದ್ಕೊಳ್ಳಿ, ನಾನು ತಡ್ಕೊಳ್ಳೋ ಕೆಪಾಸಿಟಿ ಇದ್ದೇ ಬಂದಿರ್ಬೇಕಲ್ಲಿ, ಇಲ್ಲಾಂದರೆ ಬರೋಕ್ಕೆ ಹೋಗ್ಬಾರ್ದು.
ಕರೆಕ್ಟ್. ಹ್ಞೂ ಹ್ಞೂ
ನಾನು ಯಾವಾಗಲೂ ಏನು ಹೇಳ್ತಿದ್ದೆ ಮುಂಚೆ ಯಶ್ಗೆ ಅಂದರೆ, ಚಾಕ್ಲೇಟ್ ಥರ ಸಿನಿಮಾ ಮಾಡ್ಬೇಕು ನಾವು.
ಹ್ಞೂ
ರೇಷ್ಮೆ ಸೀರೆಗೆ ಒಂದು ದುಡ್ಡು ಹಾಕಿ ಹೋದ್ರೆ ಹೋಯ್ತು, ಸೀರೆ ಚೆನ್ನಾಗಿಲ್ಲ ಅಂತ ಇಟ್ಬಿಡ್ತೀವಿ ಗೊತ್ತಾ, ಆ ಥರ ಬರ್ಬೇಕು ಸಿನಿಮಾಗೆ ಬಂದರೆ, ಅಲ್ಲಿವರೆಗೆ ಬರಬಾರ್ದು ಅಂತ ಹೇಳ್ತಾ ಇದ್ದೆ.
ಓಕೆ. ಹ್ಞೂ ಹ್ಞೂ ಗೊತ್ತಾಯ್ತು.
ಅರ್ಥ ಮಾಡ್ಕೋತೀರ ಅನ್ಕೊಂಡಿದ್ದೀನಿ.
ಹ್ಞೂ
ಮೆಂಟಲಿ ಆ ಪ್ರಿಪೇರ್ ಪ್ರಿಪ್ರೇಷನಿಂದನೇ ಬಂದಿದ್ದೀನಿ ನಾನು.
ಹ್ಞೂ ಹ್ಞೂ
ಇದರಲ್ಲಿ ಬರಲಿಲ್ಲ ಅಂತನೂ ಅಲ್ಲ, ಬಂದೇ ಬಿಡುತ್ತೆ ಅಂತನೂ ಇಲ್ಲ, ಹಾಗಂತ ನಮ್ಗೆ ದುಡ್ಡು ಬೇಡ ಅಂತನೂ ಇಲ್ಲ.
ಓಕೆ
ಬಟ್ ಆ ಪ್ರಿಪ್ರೇಷನ್ ಹಾಗೆ ಬರಬೇಕು. ನೀವೀಗ ಯಾವುದೇ ಒಂದು ಸೈಟ್ ತಗೋತೀರಾ, ಒಂದು ವೇಳೆ ಸೈಟ್ ತಗೊಂಡ್ರಿ ಅನ್ಕೊಳ್ಳಿ, ಎಲ್ಲ ದುಡ್ಡು ಎಲ್ಲೆಲ್ಲಿಂದ, ಒಂದು ವೇಳೆ ಅಲ್ಲೇನೋ ಒಂದು ಮೋಸ ಆಯಿತು, ನೀವು ತಡ್ಕೋಬೇಕು. ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ, ಏನಾಗುತ್ತೆ ಹೆಚ್ಚು ಅಂದರೆ ಏನಾಗ್ಬಿಡುತ್ತೆ, ಏನಾಗಲ್ಲ ಅಲ್ವಾ, ನಾವಿದ್ರೆ ಇನ್ನೊಂದು ಸೈಟ್ ತೆಗಿತೀವಲ್ವ, ಅಷ್ಟೇ ಜೀವನ.
ಓಕೆ. ಹ್ಞೂ
ಅಷ್ಟಕ್ಕೆ ನೀವು ರೆಡಿಯಾಗಿ ಬರಬೇಕು.
ನೀವು ಪ್ರತಿಯೊಂದು ಮಾತಲ್ಲೂ ರಾಜ್ಕುಮಾರ್ ಅಥವಾ ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ ಇನ್ಸ್ಪೈರ್ ಅಂತ ಹೇಳ್ತೀರಾ. ಪಾರ್ವತಮ್ಮ ರಾಜ್ಕುಮಾರ್ ಅವರು ಪ್ರೊಡ್ಯೂಸ್ ಮಾಡಿರೋ ಅಂತ ಬಹುತೇಕ ಸಿನಿಮಾಗಳು ಕಾದಂಬರಿ ಆಧಾರಿತ ಅಥವಾ ಕನ್ನಡ ನೆಲದ ಮಣ್ಣಿನ ಸೊಗಡಿನ ವಿಷಯ ಇರುವಂಥ ಸಿನಿಮಾಗಳನ್ನೇ ಪ್ರೊಡ್ಯೂಸ್ ಮಾಡಿದ್ದಾರೆ. ನೀವು ಆಲ್ರೆಡಿ ಎಲ್ಲ ಸಿನಿಮಾಗಳನ್ನ ನೋಡ್ಕೊಂಬಂದಿರ್ತೀರ.
ನೋಡಿ.
ನಾವು ಇದರಲ್ಲಿ Kothalavadi ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಆ ಥರದ ಮಣ್ಣಿನ ನೆಲದ ವಿಷಯನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಇವತ್ತಿನ ಟ್ರೆಂಡಲ್ಲಿ ಒಬ್ಬ ಊರಲ್ಲಿ ಒಬ್ಬ ಯೂತ್ ಇರ್ತಾನೆ, ಒಂದು ಫ್ಯಾಮಿಲಿ ಇರುತ್ತೆ, ಒಂದು ಹುಡುಗಿ ಇರ್ತಾಳೆ, ಒಂದು ಹಳ್ಳಿಲಿ ಒಬ್ಬ ವಿಲನ್ನು ಇರ್ತಾನೆ, ಒಂದು ಒಳ್ಳೆ ಗೌಡ್ರುಗಳು ಇರ್ತಾರೆ. ಅದ್ರ ಮಧ್ಯದಲ್ಲಿ ಒಂದು ವಿಲೇಜಲ್ಲಿ ನಡೆಯುವಂಥ ಕಥೆನ ನೀವಲ್ಲಿ ನೋಡಿ.
ಹ್ಞೂ
ಅದರಲ್ಲಿ ಕಥೆಯನ್ನು ರಿವೀಲ್ ಮಾಡಲ್ಲ, ಬಟ್ ಎಲ್ಲ ಇರುತ್ತೆ. ಈಗ ಪಕ್ಕದ ಮನೆ ಇರುತ್ತೆ, ಎದುರುಗಡೆ ಮನೆ ಇರುತ್ತೆ, ನಮ್ಮ ಹೀರೋ ಇರ್ತಾರೆ. ಅದ್ರ ಮಧ್ಯದಲ್ಲಿ ಬೇಡದಿರೋ ಚೇಷ್ಟೆನೂ ಮಾಡಕ್ಕೆ ಹೋಗ್ತಾರೆ ಹೀರೋ, ಅಥವಾ ಕೆಟ್ಟದ್ದು ಮಾಡ್ಬೋದು. ಅದ್ರ ಮಧ್ಯದಲ್ಲಿ ನಡೆದು ಹೀರೋ ಹೆಂಗಾಗ್ತಾರೆ ಅನ್ನೋದೇ ಕತೆ.
ಇದು ಪೃಥ್ವಿ ಅವರೇ, ನೀವು ಪ್ರೀವಿಯಸ್ ಸಿನಿಮಾದಲ್ಲೆಲ್ಲ ರೊಮ್ಯಾಂಟಿಕ್ ಜಾಸ್ತಿ ನಾವು ನೋಡಿದ್ವಿ ಆಲ್ರೆಡಿ. ಇದರಲ್ಲಿ ಟ್ರೈಲರ್ ಅಥವಾ ಟೀಸರ್ ಈಗ ಆಲ್ರೆಡಿ ಬಿಟ್ಟರೆ ಕಂಟೆಂಟಲ್ಲಿ ಮಾಸ್ ಎಲಿಮೆಂಟ್ಸ್ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಮತ್ತು ರೂರಲ್ ಬ್ಯಾಕ್ಡ್ರಾಪಲ್ಲಿ ನಡೆಯುವಂಥ ಕಥೆ ಅನ್ನೋದು ಜಸ್ಟ್.